Guys, mission successful. Serious ಆಗಿ ಎಲ್ಲ ಮೇಕಪ್ ಆರ್ಟಿಸ್ಟ್ಗೂ ಹ್ಯಾಟ್ಸ್ ಆಫ್. ಯಾಕಂದ್ರೆ ಆ ಸ್ಕಿಲ್ಸ್ ಎಲ್ಲ ಸುಮ್ಮನೆ ಸುಮ್ಮನೆ ಎಲ್ಲರಿಗೂ ಬರಲ್ಲ. ಸುಮ್ಮನೆ ಎಲ್ಲ ಅನ್ಕೋಬೋದು, ಇಷ್ಟು ಹಿಂಗೆ ಹಿಂಗೆ ಹಚ್ತಾರೆ, ಹಿಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ. No. ಅದೆಲ್ಲದಕ್ಕೂ ಟೆಕ್ನಿಕ್ಸ್ ಬೇಕು, ಸ್ಕಿಲ್ ಬೇಕು. ನಾವೇನೋ ಒಂಚೂರು ಟಾಟಾ ಪಟ್ಟಿಗೆ ಹಿಂಗೆ ಹಿಂಗೆ ಮಾಡ್ಕೋಬೋದು ಅಷ್ಟೇ.
ಗೈಸ್
ಬಡೂರು ಏನ್ ಮಾಡೋಣ
ಮಾಡಿ.
ಇರ್ಲಿ ಹೇಳಿ. ನೋಡಕ್ಕ, ಹಿಂಗೆ ಮಾತಾಡಿ ಮಾತಾಡಿ ವಾಯ್ಸ್ ಹಿಂಗೆ ಹಾಕೊಳ್ಳೋದು. ಬಡೂರ್ ಮಕ್ಳನ್ನ ಬೆಳ್ಸ್ರಯ್ಯ, ಯಾಕ್ರಯ್ಯ? ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. So ಇವತ್ತು ನಾವು ಒಂದ್ ಚಾಲೆಂಜ್ ಮಾಡ್ತಿದೀವಿ. ಇವತ್ತಿನ ವ್ಲಾಗ್ ಅಲ್ಲಿ ಏನಿರುತ್ತೆ ಅಂತ ಅಂದ್ರೆ, ನಮ್ಗೆ ಗೊತ್ತಿಲ್ಲದೆ ಇರೋ ಮದ್ವೆಗೆ ಹೋಗಿ ಊಟ ಮಾಡ್ಕೊಂಡು ಬರ್ತಿದೀವಿ. ಸೊ ಊಟ ಅನ್ನೋದಕ್ಕಿಂತ ಜಸ್ಟ್ ಗೊತ್ತಿಲ್ಲದೆ ಇರೋ ಯಾರ್ದಾರೋ ಒಬ್ರು ಮದ್ವೆಗೆ ಸುಮ್ನೆ ಹೋಗ್ಬೇಕು ಅನ್ನೋದು ನಂದು ಒಂದ್ ಚೆಕ್ ಲಿಸ್ಟ್ ಅಲ್ಲಿ ಇತ್ತು. ಸೊ ನೋಡುವ ಅದು ಮಾಡಕ್ ಆಗುತ್ತೋ ಇಲ್ವೋ ಅಂತ. ಇವತ್ತು ಈ ಚಾಲೆಂಜ್ಗೆ ನನ್ಗೆ ಪಾರ್ಟ್ನರ್ ಆಗಿ ಬರ್ತಿರೋದು ನಮ್ಮ ಅಕ್ಕ. ಅವ್ರು ಇವತ್ತು ನಮ್ಮ ಅಕ್ಕ ಬಂದಿದ್ರು ನಮ್ಮ ಮನೆಗೆ. ಸೊ ಅವ್ರನ್ನೇ ಎಲ್ಲ ಎತ್ಕೊಂಡು ಹೋಗೋಣ ಅಂತ ಹೇಳಿ ಕರ್ಕೊಂಡ್ ಬಂದಿದ್ದೀನಿ. ಗೈಸ್ ನೋಡಿ, ಇವರೇ ತನು ಅಂತ ನಮ್ಮ ಅಕ್ಕ. ಸೊ ಇವತ್ತು ನಾವು ಇಬ್ರು ರೆಡಿ ಆಗ್ಬಿಟ್ಟು ಆ ಒಂದು ನಮಗೆ ಗೊತ್ತೇ ಇಲ್ಲದೆ ಇರೋ ಒಂದು ಮದ್ವೆಗೆ ಹೋಗಿ ಚೆನ್ನಾಗ್ ಒಂಚೂರು ಫೋಟೋಸ್ ವಿಡಿಯೋಸ್ ಎಲ್ಲ ತೆಕ್ಕೊಂಡು, ಊಟ ಇದ್ರೆ ಅಕಸ್ಮಾತ್ ನಾವು ಹೋಗೋ ಟೈಮಿಗೆ ಇದ್ರೆ ಊಟ ತಿನ್ಕೊಂಡ್ ಬರೋಣ ಅಂತ ಇದ್ದೀನಿ. ಸೊ ರೆಡಿ ಆಗಿ ಹೊರಡುವ. ಇವತ್ತಿಗೆ ನಾನ್ ವೇರ್ ಮಾಡ್ತಿರೋ ಔಟ್ಫಿಟ್ ಹಿಂಗೆ ಟಕ್ ಅಂತ ಹೋಗಿ ಹಿಂಗೆ ಟಕ್ ಅಂತ ಬರೋಣ. ಟ್ರಾನ್ಸಿಷನ್ ಕ್ಲೆನ್ಸರ್ ಇಂದ ಫೇಸ್ ನ ಕ್ಲೆನ್ಸ್ ಮಾಡ್ತಿದ್ದೀನಿ. ಫೇಸ್ ಮಾಯಿಶ್ಚರ್ ಮಾಡ್ತಿದ್ದೀನಿ. ಪಾಯಿಂಟ್ಸ್ ಟಚ್ ಗಾಡಿ ಹೆಂಗೆ ಇಟ್ಕೊಳ್ಳೋದು? ಹಿಂಗೆ ಕಾಣ್ಬೇಕಂದ್ರೆ ಕ್ಯಾಮ್ರಾಗೆ ಕಾಣ್ತಿಲ್ಲ. ಹಿಂಗೆ ಹಿಂಗೆ. ಹಾ ಗೈಸ್, ಹಿಂಗೆ ನೋಡ್ತಿದ್ದೀರಾ? ಹಿಂಗೆ ಗಾಡಿ ಬರ್ತಿರ್ತೀನಂತ. ಹ್ಮ್
ಅಕ್ಕ ಎಂತ ಕೆಲಸ ಅಂತ ಅಪ್ಪು ಟೆನ್ಷನ್ ಐತಿ.
ಲೈಟ್ ಪ್ರೈಮರ್, ಇನ್ಸೈಟ್ ಪ್ರೈಮರ್, ಸಸ್ತಾ ಮಾಲ್, ಬಟ್ ಕ್ವಾಲಿಟಿ ಚೆನ್ನಾಗಿದೆ. ಏನ್ ಹೇಳ್ತೀರಾ ನೀವು ಇದಕ್ಕೆ? Cheap and best. ಬಿಗಿನರ್ಸ್ಗೆ
ಈಗೆಲ್ಲ ತೋರ್ಸ್ಕ ಆಮೇಲೆ ಲಾಸ್ಟ್ ಬಿಡುತ್ತೆ.
ನೋಡಕ, ಹಿಂಗ್ ಮಾತಾಡಿ ಮಾತಾಡಿ ವಾಯ್ಸ್ ಬರೋದು. ಬಿಗಿನರ್ಸ್ಗೆ ತುಂಬಾ ಚೆನ್ನಾಗಿದೆ ಈ ಪ್ರಾಡಕ್ಟ್. ಸೊ ಇವಾಗ ಆಯ್ತು. ಈಗ ನಾನು ಕಲರ್ ಕರೆಕ್ಟರ್ ಯೂಸ್ ಮಾಡ್ತಿದ್ದೀನಿ ಇನ್ಸೈಟ್. ಇದು ಏನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಇದ್ದೀನಿ. ಇಲ್ಲಿ ನೋಡಿ, ಇವ್ರಿಗೆ ಇಲ್ಲಿ ಒಂಥರ ಪತ್ ಇದೆ, ಮಚ್ಚೆ ಇದೆ, ಅದನ್ನ ಕವರ್ ಮಾಡೋಣ ಅಂತ ಇದ್ದೀನಿ.
But
ನೋಡುವ. ಬರ್ತಾ ಇಲ್ಲ. ಇಲ್ಲಿ ತೆಕ್ಕೊಂಡಿದ್ರು. ಗಂಡ ಫಾರ್ the rescue,
ಈಸಿನ.
ಗಂಡ ಫಾರ್ the rescue.
ಬಡವ್ರ ಮಕ್ಳನ್ನ ಬೆಳ್ಸ್ರಯ್ಯ, ಯಾಕ್ರಯ್ಯ? ತನುಕ ಇವತ್ತು ನಂಗೆ ಮಾಡಲ್ ಗೈಸ್. ಈಗ ನಾನು ಆರೆಂಜ್ ಕಲರ್ ಕರೆಕ್ಟ್ ಅನ್ನ ಯೂಸ್ ಮಾಡಿದ್ದೀನಿ ಕನ್ಸೀಲರ್ ಹಾಕಕ್ಕೂ ಮುಂಚೆ. ಸೊ ಅದಕ್ಕೆ ಅದನ್ನ ಒಂದ್ಸಲ ಬ್ಲೆಂಡ್ ಮಾಡ್ಕೊತೀನಿ.
ಮಕ್ಕ ಅನ್ಕಂಡಿ ಏನ್ ಅನ್ಕಂಡಿ ಒಂದೇ ಮಗ ಭಯ ಅನ್ನಂಗೆ ಹೇಳ್ತಾರೆ.
ಇದು ಮದ್ವೆ ಶೂಟೋ ಇಲ್ಲ ನಂದು ಮೇಕಪ್ ಶೂಟೋ ಇನ್ನೇ ಗೊತ್ತಿಲ್ಲ, ಒಟ್ನಲ್ಲಿ ವ್ಲಾಗ್ ಅಷ್ಟೇ, ನೋಡ್ಬೇಕಷ್ಟೇ. ಆಕ್ಚುಲಿ ನನ್ ಮೇಕಪ್ ನ ಕ್ಯೂರಿಯಸ್ ಆಗಿ ನನ್ ಗಂಡ ನೋಡ್ತಿದ್ದದ್ದು.
ಜೀವನ
ಬ್ಯಾಕ್ ಗ್ರೌಂಡ್ ಸಿಂಗರ್ ಗಂಡ. ಫೌಂಡೇಶನ್ ವೇಸ್ಟ್ ಮಾಡೋದ್ ಬೇಡ, ಇದ್ರನ್ನೇ ತೆಗ್ದಾಕ್ ನೋಡಿ ಅಲ್ವೇನಕ್ಕ? ಬಹಳಷ್ಟು ದುಡ್ಡು ಕೊಟ್ಟು ಈಗ ಬಂತು ಗೈಸ್. ಥಾಟ್ ಇದೆಯಲ್ಲ, ಮಿ ಏನೋ ಮಿನಿಮಮ್ ಏನೋ ಅಂತಾರಲ್ಲ, ಇವತ್ತೆಲ್ಲ ಬಾಯಿ ಅದೇನೋ ಅಂತಾರಲ್ಲಕ್ಕ, ಇದ್ ಏನೋ ಟೂ ಮಚ್ this much ಅದೇನೋ ಅಂತಾರಲ್ಲ,
ನಿಜವಾಗ್ಲೂ ಇಲ್ಲ.
ಫಿಕ್ಸರು. ಯಾಕಂದ್ರೆ ಅದು ಹಿಂಗೆ ಬ್ಲೆಂಡ್ ಮಾಡಿದ್ರೆ ಡ್ರೈ ಆಗ್ಬಿಟ್ಟಿರುತ್ತೆ, ಅದಕ್ಕೆ ಇದು ಸ್ವಲ್ಪ ಮಾಯಿಸ್ಟ್ ಮಾಡಿ ಡ್ರೈ ಮಾಡ್ರಿ. ಹಂಗ್ ಕಣ್ಣು ಹಾಕೊಂಡು ಮುಚ್ಬಾರ್ದು. ನಾನು ನಮ್ಮ ಮಮ್ಮಿ ಬಂದಿರೋದು ಕರು ಇವತ್ತು ಏನಾದ್ರು ಒಂಚೂರು ನೀಟಾಗಿ ಮಾಡ್ಬೇಕು ಅನ್ಕೊಂಡೆ. ಫುಲ್ ಕವರ್ ಆಗಿಲ್ಲ ನನ್ನ ಹತ್ರ ಈಗ.
ಫುಲ್ ಕವರ್ ಆಗೋದು ಬೇಡ, ನ್ಯಾಚುರಲ್.
ಫುಲ್ ಕವರ್ ಆಗಿಲ್ಲ. ಫುಲ್ ಕವರ್ ಮಾಡಿದ್ರೆ ಲೆಪ್ಪ ಬೈಬೇಕಾಗುತ್ತೆ ನಂಗೆ. ಬೇಡ ಬೇಡ, ಬ್ರೈಡಲ್ ಮೇಕಪ್ ಮಾಡೋದು. No Tanuka is harmed in this video.
ಇನ್ ಕರೆಕ್ಷನ್ ಮಾಡ್ದೆ ಹೆಂಗ್ ಕಣೆ ನಾನು ಮಂಗ, ನೀ ಕಣ್ ಕಾಣಲ್ಲ ಅಂತ.
ಕಾಣ್ತಿದೆ ನಂಗೆ ಆಕ್ಚುಲಿ.
ಮೇಲ್ ವರ್ಷ ಇನ್ನು ಮೇಲೆ. ಹ ಈ ಪೋರ್ಷನ್ ಖಾಲಿ ಉಳಿತು, ಪೋರ್ಷನ್ ಅಲ್ಲ.
ನೀ ಖಾಲಿ ಹೊಡೆದ್ರೆಲ್ಲ ಲೈಟ್ ಬೆಳಕಿಗೆ ಹಂಗ ಅನ್ಸ್ತೀನಿ
ಈ ಕಡೆ ಅದನ್ನ ಈ- ಈ ಮೇಕಪ್ ತಲೆ ಮೇಲಿರೋ ಮೇಕಪ್ ಕಡಿಮೆ ಆಗ್ತೈತೆ.
ಬರ್ತಾರಲ್ಲ ಸರಿ. ಸೀರಿಯಸ್ ಆಗಿ ಎಲ್ಲಾ ಮೇಕಪ್ ಆರ್ಟಿಸ್ಟ್ಗೂ ಹ್ಯಾಟ್ಸ್ ಆಫ್. ಯಾಕಂದ್ರೆ ಆ ಸ್ಕಿಲ್ಸ್ ಎಲ್ಲ ಸುಮ್ನೆ ಸುಮ್ನೆ ಎಲ್ಲರಿಗೂ ಬರೋದು. ಸುಮ್ನೆ ಎಲ್ಲ ಅನ್ಕೋಬಹುದು ಇಷ್ಟೇ ಹಿಂಗ್ ಹಚ್ತಾರೆ, ಹಿಂಗ್ ಮಾಡ್ತಾರೆ, ಹಿಂಗ್ ಮಾಡ್ತಾರೆ. ಅದೆಲ್ಲದಕ್ಕೂ ಟೆಕ್ನಿಕ್ಸ್ ಬೇಕು, ಸ್ಕಿಲ್ ಬೇಕು. ನಾವೇನೋ ಒಂಚೂರು ಟಾಟಾ ಪೊಟ್ಟಿಗೆ ಹಿಂಗ್ ಹಿಂಗ್ ಮಾಡ್ಕೋಬಹುದು ಅಷ್ಟೇ, ಇನ್ನೇನು ಮಾಡಕ್ಕಾಗಲ್ಲ.
ನಿಜವಾಗ್ಲೂ ನಿಜ.
ಇವಾಗಂಗೆ ಇಷ್ಟೇ ಸಾಕು, ಕರೆಕ್ಟ್ ಇದೆ. ಇದ್ರ ಮೇಲೆ ಹಾಕಕ್ ಹೋದ್ರೆ ಓವರ್ ಆಗುತ್ತೆ. ಏನಕ್ಕ?
ಹೌದು, ನನಗೆ ಜಾಸ್ತಿ ಮೇಕಪ್ ಸೂಟ್ ಆಗಲ್ಲ.
ನಾನು ಹಚ್ಚಿದ್ದೆ ಇಲ್ಲ. ಇಟ್ಕೊಳ್ಳಿ. Self appreciation guys.
ಚೆನ್ನಾಗಿ
ಆಕ್ಚುಲಿ ಕ್ಯಾಮ್ರಾ ಚೆನ್ನಾಗಿ ಕಾಣ್ತಿದೆ, ಡೈರೆಕ್ಟ್ ಆಗಿ ಹೆಂಗೋ ನಂಗೆ ಗೊತ್ತಿಲ್ಲ.
ಲಿಪ್ಸ್ಟಿಕ್ ಹಾಕಿ ಚೆನ್ನಾಗಿ.
ಮೇಕಪ್ ಹೆಂಗ್ ಅನ್ಸ್ತು ತಮ್ಮಕ್ಕ?
ಚೆನ್ನಾಗಾಗಿದೆ. ನಾನ್ ಹೆಂಗ್ ಮಾಡ್ತೀಯ ಅಂತ ಅನ್ಕೊಂಡಿದ್ದೆ, ಚೆನ್ನಾಗ್ ಬ್ಲೆಂಡ್ ಆಗಿದೆ. ಯೂಶಲಿ ನಾನ್ ಮೇಕಪ್ ಹಾಕಲ್ಲ, ಚೆನ್ನಾಗ್ ಕಾಣಿಸ್ತಾ ಇದೀನಿ. ಇವನ್ ಬ್ಲೆಂಡ್ ಆಗಿದೆ, ನ್ಯಾಚುರಲ್ ಆಗಿ ಕಾಣಿಸ್ತಾ ಇದೆ. Thank you. ಚೆನ್ನಾಗ್ ಕಾಣಿಸ್ತಿದ್ಯಾ? ಚೆನ್ನಾಗಿ.
ನಾನು ಈಗ ಹಿಂಗೆ ಟಕ್ ಅಂತ ಹೋಗಿ ಟಕ್ ಅಂತ ರೆಡಿ ಆಗ್ಬೇಕು. ಓಕೆ, ರೆಡಿ ಆಯ್ತು. ಹ್ಮ್ ಮತ್ತೆ ಸಿಗುವ. ಮದ್ವೆ ಮನೆಗೆ ಹೋಗಿ ಊಟ ಮಾಡ್ಕೊ ಬರುವ. ಬಾಯ್.
ಅಯ್ಯೋ, ಇವ್ರು ಕ್ಲೀನಿಂಗ್ ಅವ್ರು ಕುತ್ಕೊಂಡಾರ ಲಾಸ್ಟಿಗೆ.
Guys, mission successful. ಎಲ್ಲ ಮುಗಿಸ್ಕೊಂಡು ಚೆನ್ನಾಗಿ ಊಟ ಮಾಡ್ಕೊ ಬಂದಿದ್ದೀವಿ. ಈಗ ಟೈಮು ಆಗಲೇ ಹನ್ನೆರಡು ಗಂಟೆ ಆಗಿದೆ. ದಯವಿಟ್ಟು ಯಾರು ಗಾಬರಿ ಆಗಬೇಡಿ, ನಾವು ಯಾವುದು ಗೊತ್ತಿಲ್ಲ ಇರೋ ಮದ್ವೆಗೆ ಹೋಗಿಲ್ಲ. ಇವ್ರ ಫ್ರೆಂಡ್ ಮದ್ವೆಗೆನೆ ಹೋಗಿದ್ದು, ನಾವು ಇನ್ನೂ ಅಂಥದ್ದು ಏನೂ ಮಾಡಿಲ್ಲ. ಸೊ ಮತ್ತೆ ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ, ನೆಕ್ಸ್ಟ್ ವೀಡಿಯೋಲಿ. ಟಿಲ್ then like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಸಿಗುವ ನೆಕ್ಸ್ಟ್ ವಿಡಿಯೋಲಿ. ಬಾಯ್ ಬಾಯ್.